Hi, hello, very good morning and welcome to ನನ್ನ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇರೋದು curly whirls twenty six and ನಾನು ನಿಮ್ಮ ರಂಜಿತಾ ಪ್ರಕಾಶ್. ಸೊ ಇವತ್ತು ಬಂದು ಥರ್ಸ್ಡೇ ಮಾರ್ನಿಂಗ್, ಟೈಮ್ ಬಂದಾಗಿದೆ ಸಿಕ್ಸ್ ಓ ಕ್ಲಾಕ್. ಸೊ ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಲೈಕ್ ಮಾರ್ನಿಂಗಿಂದ ಟಿಲ್ ಈವ್ನಿಂಗ್ವರೆಗೂ ಹೇಗಿರುತ್ತೆ ನನ್ನ ಇಡೀ ದಿನ ಇವತ್ತು ಅಂತ ನಿಮ್ಮ ಜೊತೆ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಜೊತೆ ಜೊತೆಗೆ ಅಡುಗೆ ಕೆಲಸ ಎಲ್ಲ ಇರುತ್ತೆ, ಅಂದರೆ ಮನೆ ಕೆಲಸ. ಮತ್ತು ಥರ್ಸ್ಡೇ ಅಂದರೆ ನನಗೆ ಸ್ಪೆಷಲಿ ಹೇರ್ ವಾಶ್ ಮಾಡಬೇಕಾಗುತ್ತೆ ಆ್ಯಂಡ್ ಬಾಗಿಲೆಲ್ಲ ತೊಳಿಬೇಕು, ಪೂಜೆ ಎಲ್ಲ ಮಾಡಬೇಕು. ಅದು ನನ್ನ ಮೇಯ್ನ್ ಕೆಲಸ ಅಂದರೆ ಥರ್ಸ್ಡೇ ಹೊತ್ತು. ಸೊ ಅದೇ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಗಂಟ್ಲು ಕಟ್ಟಿರೋದ್ರಿಂದಾಗಿ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಸೊ ಹಾಗಾಗಿ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ತುಂಬ ಒಳ್ಳೆ ವೆದರ್ ಇದೆ, ತುಂಬ ಒಳ್ಳೆ ಗಾಳಿ ಬರ್ತಿದೆ and I'm just enjoying it ಆಚೆ ಬಂದು. ಯಾ ಸೊ ಫಸ್ಟ್ ಟೈಮ್ ಏನಾದ್ರು ನೀವು ನನ್ನ ವ್ಲಾಗ್ನ ನೋಡ್ತಾರೆ, please do subscribe, it's a free of cost only. So ಬನ್ನಿ ಇವತ್ತಿನ ದಿನನ, I mean ಇವತ್ತಿನ ವ್ಲಾಗ್ನ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಅಡುಗೆ ಅಂತ ಮಾಡ್ತಿರೋದು ಕೊತ್ತಂಬರಿ ಚಟ್ನಿ ಜೊತೆಗೆ ರೈಸು. ರೈಸ್ ಆಲ್ರೆಡಿ ರೆಡಿ ಆಗೋಯ್ತು, ಚಟ್ನಿ ಒಂದು ಬಾಕಿ ಇದೆ. ಸೊ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಬೇರೆಲ್ಲ ಕೆಲಸಗಳೆಲ್ಲ ಮಾಡೋಕ್ಕೆ ನಂಗೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಬನ್ನಿ ಕೊತ್ತಂಬರಿ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಆಯಿಲು, ಅದಾದಮೇಲೆ ಜೀರಿಗೆ, ಮೆಂತ್ಯ, ಹಾಗೆ ಸಾಸಿವೆ ಕಾಳು ಇಷ್ಟನ್ನು ಹಾಕಬೇಕಾಗುತ್ತೆ. ಅದ್ರ ಜೊತೆಗೇನೆ ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡಿಮೆ ಇರೋ ಕಾರಣ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ತಗೊಳ್ಳಿ. ಅದಾದಮೇಲೆ ಖಾರದ ಕೆಂಪು ಮೆಣಸಿನ್ಕಾಯಿ ಇಲ್ಲ, ಸೊ ಹಾಗಾಗಿ ಹಸಿದೇ ತಗೋತಾ ಇದ್ದೀನಿ. ಹಾಗೆ ಒಂದೆಳಸ್ ಆಗೋಷ್ಟು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಕಲರ್ ಬರುವಂಥ ಒಂದು ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ. ಸೊ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಾನು ರುಬ್ಬಿಟ್ಕೊಂಡಿದ್ದ ಮಿಶ್ರಣ ರೆಡಿಯಾಗಿದೆ. ಅದಕ್ಕೇನೆ ಇವಾಗ ಒಗ್ಗರಣೆನ ಮಾಡ್ಕೊತಿದ್ದೀನಿ. ಒಗ್ಗರಣೆ ನಿಮಗೆ ಆಪ್ಷನಲ್ ಮಾತ್ರ, ಬಟ್ ನಂಗೆ ಒಗ್ಗರಣೆ ಇದ್ರೆ ಚೆನ್ನಾಗಿರುತ್ತೆ. ಕಡಲೆಬೇಳೆ ಅದೆಲ್ಲ ಬಾಯಿಗೆ ಸಿಗ್ತಾ ಇದ್ರೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಸೊ ಮತ್ತೆ ಒಂದು ಪ್ಯಾನ್ನ ಪ್ಯಾನ್ ಮೇಲೆ ಸ್ವಲ್ಪ ಆಯಿಲ್ ಹಾಕೋತೀನಿ. ಸ್ವಲ್ಪ ಜಾಸ್ತಿನೇ ಆಯಿಲ್ ಬಳಸ್ತಾ ಇದ್ದೀನಿ, because ಅದು ಏನಾದ್ರು ಚಟ್ನಿ ಏನಾದ್ರು ಸ್ವಲ್ಪ ಮಿಕ್ತು ಅಂದರೆ ನಂಗೆ ತುಂಬ ದಿನಕ್ಕೆ ಬರುತ್ತೆ. ಸೊ ಹಾಗಾಗಿ ಸೊ ಸ್ವಲ್ಪ ಸಾಸಿವೆ, ಆ್ಯಂಡ್ ನನ್ನ ಫೇವ್ರೆಟ್ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಚಿತ್ರಾನ್ನಕ್ಕಾಗಿರ್ಬೋದು ಅಥವಾ ಟೊಮೆಟೊ ಗೊಜ್ಜಿಗಾಗಿರ್ಬೋದು, ಈ ಥರ ಚಟ್ನಿಗಳಿಗೆ ತುಂಬಾ ಒಳ್ಳೆ ಚ ಒಳ್ಳೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಟಿದ್ದೀನಿ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿಗಳನ್ನ. ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೆನ್ನೆ ಒಂದು ಹೋಟೆಲ್ಗೆ ಹೋದಾಗ ಒಂದು ಚಿಕನ್ ಮೇಲೆ ಬರೀ ಸಿಪ್ಪೆ ಬಿಡಿಸಿ ಬೆಳ್ಳುಳ್ಳಿನ ಹಾಕಿ ಗುಂಟೂರು ಚಿಕನ್ ಜೊತೆ ಕೊಟ್ಟಿದ್ರು, ತುಂಬಾನೇ ಚೆನ್ನಾಗಿತ್ತು. ಸೊ ಅವಾಗಿಂದ ನನಗೆ ಆ ಫ್ಲೇವರ್ ಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿನ ಇಲ್ಲಿ ಬಳಸ್ಕೊತಾ ಇದ್ದೀನಿ, ಇರೋದಿಲ್ಲ. ಆ್ಯಂಡ್ ನಾನು ಇದ್ರ ಜೊತೆಗೇನೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಆ್ಯಂಡ್ ತುಂಬ ಒಳ್ಳೆ ಸ್ಮೆಲ್ ಬರ್ತದೆ. ಸೀರಿಯಸ್ಲಿ ಟ್ರೈ ಮಾಡಿ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಟ್ರೈ ಮಾಡಿ. ಮಿನಿಮಮ್ ಅಂತೂ ನೀವು ಇದನ್ನ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿ ಹಾಕಿ ಮಾಡಿದ್ರೆ ಒಂದು ಫೈವ್ ಟು ಸಿಕ್ಸ್ ಡೇಸ್ ಆರಾಮ್ಸೆ ಇಟ್ಕೋಬೋದು. ಆ್ಯಂಡ್ ರೈಸ್ಗೆ ಅಷ್ಟೊಂದು ಬೇಕಾಗಲ್ಲ ಗೊಜ್ಜು, ಸ್ವಲ್ಪ ಗೊಜ್ಜಿದ್ರು ನಡೆಯುತ್ತೆ ರೈಸ್ ಜೊತೆಗೆ.
ಇಲ್ಲಿಗೆ ನನ್ನ ಅಡುಗೆ ಕೆಲಸ ಎಲ್ಲ ಮುಗ್ದೋಗುತ್ತೆ. ಅದಾದ ತಕ್ಷಣ ನನ್ನ ಲಂಚ್ ಬಾಕ್ಸ್ನ ಫಸ್ಟೆಲ್ಲ ಪ್ಯಾಕ್ ಮಾಡಿಬಿಡ್ತೀನಿ. ಸೊ ಆ ಪಾತ್ರೆಗಳೆಲ್ಲ ಏನಿರುತ್ತೋ ಅದನ್ನೆಲ್ಲ ಒಟ್ಟಿಗೆ ತೊಳೆಯೋಕೆ ಹಾಕ್ತೀನಿ. ಅದಾದ ತಕ್ಷಣ ಏನು ಕಲ್ಲೆಲ್ಲ ನೀಟಾಗಿ ಒರೆಸ್ಕೋತೀನಿ. ಹಾಗೆ ಗ್ಯಾಸ್ ಸ್ಟವ್ ಸಮ್ಟೈಮ್ಸ್ ನಂಗೆ ಟೈಮ್ ಕಡಿಮೆ ಇರುತ್ತೆ, ಬಟ್ ಇವಾಗ ಸ್ವಲ್ಪ ಬೇಗ ಎದ್ದಿದ್ದು ಕಾರಣ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಗ್ಯಾಸ್ ಸ್ಟವ್ ಆಗಿರ್ಬೋದು, ಕಲ್ಲಾಗಿರ್ಬೋದು, ಅದನ್ನೆಲ್ಲ ನೀಟಾಗಿ ಒರೆಸಿಟ್ಟು ಹೋಗ್ತೀನಿ. ಯಾಕಂದರೆ ಸಂಜೆ ಬಂದ ತಕ್ಷಣ ಏನಂತಾರೆ ಅದು ಎಲ್ಲ ಕೆಲಸ ನೋಡ್ತಾ ಇದ್ರೆ ಮತ್ತೆ ಒಂಥರ ಇರಿಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ತುಂಬ ಜನ ಎಕ್ಸ್ಪೀರಿಯೆನ್ಸ್ ಮಾಡೇ ಇರ್ತೀರ ಫೀಮೇಲ್ ಫೀಮೇಲ್ಸ್ ಎಲ್ಲ. ಸೊ ಹಾಗಾಗಿ ನನಗಿಷ್ಟ ಆಗಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿ ಹೋಗ್ತೀನಿ. ಆ್ಯಂಡ್ ಥರ್ಸ್ಡೇ ಆಗಿರೋದ್ರಿಂದ ನನಗೆ ಇನ್ನೂ ಅಂದರೆ ಎಲ್ಲ ಕೆಲಸನೂ ಮುಗ್ದಿರಬೇಕು ಅಂತಲೇ ಮೈಂಡಲ್ಲಿರುತ್ತೆ ಯಾವಾಗಲೂ, ಯಾವುದೋ ಒಂದು ಪೆಂಡಿಂಗ್ ಇರಬಾರ್ದು. ಸೊ ಅದೊಂಥರ ಇರಿಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಗ್ಯಾಸ್ ಸ್ಟವ್ ಕೆಳಗಡೆ ನಾನು ಈ ಥರ ಪ್ಲೇಟ್ ಇಡ್ತಿಲ್ಲ, ಈ ಥರದೊಂದು ಬೈಂಡಿಂಗ್ ಇಟ್ಕೊಂಡಿದ್ದೀನಿ. ಸೊ ಏನಾದ್ರು ಸೋರಿದ್ರೆ ಅಥವಾ ಏನಾದ್ರು ಉಕ್ಕಿದ್ರೆ ಅದ್ರ ಮೇಲೆ ಡೈರೆಕ್ಟಾಗಿ ಚೆಲ್ಲುತ್ತೆ, ಆ ಕಲ್ ಮೇಲೆಲ್ಲ ಚೆಲ್ಲಿ ಅದು ಗಲೀಜೆಲ್ಲ ಆಗಲ್ಲ ಅಂತ. ಸೊ ಅದು ಬೆ ಒಳ್ಳೆ ಆಪ್ಷನ್ ಇಲ್ಲ ನನಗಂತೂ ಗೊತ್ತಿಲ್ಲ, ಬಟ್ ನಾನು ಅದನ್ನೇ ಯೂಸ್ ಮಾಡ್ತಿರೋ ಸದ್ಯಕ್ಕೆ ಅಂತ ಹೇಳಿ. ಸೊ ಇದೆಲ್ಲ ಏನು ಕೆಲಸ ಎಲ್ಲ ಮುಗಿಸಿ ಒನ್ ಅವರಲ್ಲೆಲ್ಲ ನನ್ನ ಕುಕ್ಕಿಂಗು ಮನೆ ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ. ನಾನು ಸಿಕ್ಕಾಪಟ್ಟೆ ಫಾಸ್ಟಾಗಿ ಕೆಲಸ ಮಾಡ್ತೀನಿ. ಸೊ ಹಾಗಾಗಿ ಅದೊಂಥರ ನಂಗೆ ಅಡ್ವಾಂಟೇಜ್ ಕೂಡ. ಇದೆಲ್ಲ ಮುಗಿಸಿ ನಾನು ಬೇಗ ಬೇಗ ರೆಡಿ ಆಗಬೇಕು. ಹೇಳ್ದಾಗೆ ಮನೆ ಕೆಲಸ ಪೂಜೆ ಅದೆಲ್ಲ ಇದ್ದೇ ಇರುತ್ತೆ. ಸೊ ಮನೆ ಕೆಲಸ ಮಾಡ್ತಾ ಮಾಡ್ತಾನೆ ಗೀಸರ್ ಕೂಡ ಆನ್ ಮಾಡಿಟ್ಟಿರ್ತೀನಿ.
ಹಾಗಾಗಿ
ಸೊ ಬೇಗ ನೀರೆಲ್ಲ ಫಿಲ್ ಮಾಡಿಕೊಂಡು ಬಕೆಟಲ್ಲಿ ಸ್ನಾನ ಮುಗಿಸ್ಕೊಂಡ್ ಬಂದ್ಬಿಟ್ಟೆ ನಾನಂತೂ. ಸೊ ಅದಾದಮೇಲೆ ಇದ್ದಿದ್ದೇ ರೆಡಿ ಆಗಬೇಕು. ಸೊ ಇತ್ತೀಚೆಗೆ ಡೈಲಿ ಒಂದೊಂದು ಇಯರಿಂಗ್ಸ್ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಈ ಡ್ರೆಸ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದು ನನ್ನ ಏನು ರಿಂಗೆಲ್ಲ ನೈಟೇ ತೆಗ್ದಿಟ್ಟಿರ್ತೀನಿ. ಸೊ ಬೆಳಿಗ್ಗೆ ಎದ್ದೇ ರಿಂಗೆಲ್ಲ ಏನು ಕೈಗೆ ಹಾಕ್ಕೊಂಡು ಐಬ್ರೋ ಫಿಲ್ಲಿಂಗ್ ಮಾಡಿ ನನ್ನ ಫೇವ್ರೆಟ್ ಪರ್ಫ್ಯೂಮ್ನ ಅಪ್ಲೈ ಮಾಡಿ.
ಸೊ ನಾನು ರೆಡಿ ಆಗಿದ್ದಾಯಿತು. ಟೈಮ್ ಆಗ್ತಿದೆ ಆಲ್ರೆಡಿ ಏಯ್ಟ್ ತರ್ಟಿ ಆಗಿಬಿಟ್ಟಿದೆ. ಸೊ ದೇವ್ರ ಪೂಜೆ ಎಲ್ಲ ಮಾಡೋಷ್ಟ್ರಲ್ಲಿ ಸ್ವಲ್ಪ ಟೈಮ್ ಹಿಡಿತು. ಸೊ ಈಗ ಹೊರಡೋದಷ್ಟೇ, ಆಫೀಸ್ಗೆ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ, ಓಕೆನಾ?
ಬಾ.
ಹ್ಮ್ ಇಲ್ಲೇ ಇದ್ಬಿಡು. ಜೂಡಿ ಬೇಕು. ಬೇಡ ಅಂತೀನಿ ಪಾಪ, ನೀನು ನಾಷ್ಟ ಮಾಡಿರಲ್ಲ, ನೀನು ನಾಷ್ಟ ಮಾಡಿರಲ್ಲ ಅಂತೀನಿ.
ತಗೊಳ್ಳೋ. ಮಾಡ್ದ.
ನೀನು ಮಾಡಿರಲ್ವಲ್ಲ ಪಾಪ, ತಿನ್ನು, ನಂಗೆ ಬೇಜಾರಾಗುತ್ತೆ.
ಅಲ್ಲ, ಮೂರಿದೆ, ಮೂರು ನಾನು ತಿನ್ನಲ್ಲ ತಗೋ. ಓವರ್ ಆ್ಯಕ್ಷನ್ಗಳೆಲ್ಲ ಮಾಡಬೇಡ.
ಸುಮ್ಮನೆ ಅದು ಏನಂತಾರೆ,
ನಿಂಗೆ ಬೇಡವನೇ? ಬೇಗ ಬಾ ಮತ್ತೆ, ನಾನು ತಿನ್ಕೊ.
ಏನ್ರೋ ನೀವು ಬ್ಯಾಂಕ್ ಅನ್ಕೊಂಡಿದ್ದೀರ, ಅದು ತಿಂತೀರಾ ಇದು ತಿಂತೀರಾ.
ಏನು ಮಾಡೋಕ್ಕಾಗುತ್ತೆ?
ಮಂಜ ಸಿಸ್ಟಮ್ ಏನು ಮಾಡ್ತೀರಾ?
ಇವನ್ ಮಧ್ಯಾಹ್ನದ ಊಟ ಕೂಡ ಆಗಿತ್ತು. ಸೊ ಅದಾದ್ಮೇಲೆ ಅನ್ಕೊಂಡೆ ತುಂಬ ದಿನ ಆಗಿತ್ತು ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸ್ತಿತ್ತು. ಸೊ ನಾನು ನನ್ನ ಕೊಲೀಗ್ ಇಬ್ಬರು ಹೋಗಿ ಆಚೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಐಸ್ ಕ್ರೀಮ್ನ ತಿನ್ಕೊಂಡು ಬಂದಿದ್ದಾಯಿತು. ಅದಾದಮೇಲೆ ಈವ್ನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ ಒಬ್ಳು ಕೊಲ್ಯಾಬ್ರೇಷನ್ ಇದೆ ಬಾ ಅಂತ ಹೇಳಿದ್ರು. ಸೊ ಹಾಗಾಗಿ ಆಟೋನ ಬುಕ್ ಮಾಡಿಕೊಂಡು ಆ ಕಡೆಗೆ ಹೋಗ್ಬೇಕಾಗ್ತಿತ್ತು. ಆ್ಯಂಡ್ ಸ್ವಲ್ಪ ಹತ್ರದಲ್ಲೇ ಇತ್ತು ಲೊಕೇಶನ್ ಆಫೀಸ್ ಎಲ್ಲ, ಹಾಗಾಗಿ ಸ್ವಲ್ಪ ಈಸಿ ಆಯಿತು. ಸೊ ಏನು ಬಿಂದು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನೋಡೇ ಇರ್ತೀರ. ಸೊ ಕಾಕುಲಿ ಅಂತ, ಕಾಕುಲಿ ನಾನು ಬಿಂದು ಎಲ್ಲ ಮೂರು ಜನನು ಬೇರೆ ಆಫೀಸಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ.
No mini vlog today, long video.
ಸೊ ಅವರಿಬ್ಬರು ಇವತ್ತು ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಞೂ
ಸೊ ನಾನು ಅಲ್ಲಿ ಕೊಲ್ಯಾಬ್ರೇಷನ್ ಅಂತ ಹೋಗಿದ್ದೆ. ಸೊ ಇದು ಬಿಂದು ಅವ್ರ ಆಫೀಸ್. ಆ್ಯಂಡ್ ನಾವೆಷ್ಟೋ ರೀಲ್ಸಲ್ಲೆಲ್ಲ ನೋಡ್ತಿರ್ತೀವಲ್ವ, ಆಫೀಸ್ ಅಂದರೆ ಇಷ್ಟು ಚಿಲ್ಲಾಗಿರಬೇಕು, ಕೊಲೀಗ್ಸ್ ಹಿಂಗಿರಬೇಕು, boss ಹೇಗಿರಬೇಕು, ಮ್ಯಾನೇಜರ್ ಅದು ಇದು ಅಂತ.
Welcome to our YouTube channel.
ನಿಜವಾಗ್ಲೂ ಹೇಳ್ತೀನಿ, ಅವ್ರ ಆಫೀಸಲ್ಲಿ ಹಾಗೆ ಇರುತ್ತೆ ಎಕ್ಸಾಕ್ಟ್ಲಿ. ಬಾಸ್ ಅಷ್ಟು ಫ್ರೆಂಡ್ಲಿ ಆಗಿರ್ತಾರೆ, ತುಂಬಾ ಚಿಲ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ಪಾರ್ಟೀಸ್ ಮಾಡ್ತಾರೆ. ಸೊ ಅಲ್ಲಿ ಏನು ಬಾಸ್ ಅಂತ ಭೇದ ಭಾವ ಇರೋದಿಲ್ಲ. ಸೊ ಬಿಂದು ಒಂದೊಂದ್ಸಲ ನನ್ನ ಹತ್ರ ಸ್ಟೋರಿ ಹೇಳ್ಬೇಕಾದ್ರೆ ನನಗೆ ಎಷ್ಟು ಹೊಟ್ಟೆ ಉರಿತಿರುತ್ತೆ ಗೊತ್ತಾ.
ಸೊ ಫೈನಲಿ ರೆಡಿ ಆಗಿದ್ದಾಯಿತು. ನಾನು ಇವಾಗ ಆಫೀಸಲ್ಲಿ ಇದ್ದೀನಿ, ಅಂದರೆ ಬಿಂದು ಅವ್ರ ಆಫೀಸಿಗೆ ಬಂದೆ. ಸೊ ಅವಳೆಲ್ಲ ರೆಡಿ ಮಾಡ್ಕೋತಿದ್ದಾಳೆ ಶೂಟ್ಗೆ ಏನೇನೆಲ್ಲ ಬೇಕು ಅಂತ. ಇದೊಂದು ತುಂಬ ಚಿಕ್ಕದಾಗಿ ಒಂದು ಪೇಯ್ಡ್ ಕೊಲಾಬ್ರೇಷನ್ ಆಗ್ತಿರೋವಂಥದ್ದು. ಸೊ ಅದಕ್ಕೆ ತುಂಬ ಸಿಂಪಲ್ ಆಗಿ ಲುಕ್ ಆಗಿರ್ಬೋದು, ಸಿಂಪಲ್ ಡ್ರೆಸ್ ಆಗಿರ್ಬೋದು ಅಷ್ಟೇ. ತುಂಬ ಏನು ಓವರ್ ಮೇಕಪ್ ಆ ಥರದ್ದೇನಿಲ್ಲ. ಆ್ಯಂಡ್ ನನಗೆ ಅಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೊಳಕ್ಕೆ ಬರಲ್ಲ, ಸಮ್ how try ಮಾಡಿದ್ದೀನಿ ಅಂತ ಹೇಳ್ಬೋದು. ಆ್ಯಂಡ್ ವೈಟ್ ಫ್ರಾಕ್ನ ಹಾಕೊಂಡಿರೋದು ಇಲ್ಲಿಗೆ. ಯಾ ಶೂಟೆಲ್ಲ ಮುಗಿಸ್ಕೊಂಡು ಹೊರಡಬೇಕು. ತೋರಿಸ್ತೀನಿ ಶೂಟಲ್ಲಿ ಶೂಟ್ ಯಾವ ಥರ ಎಲ್ಲ ನಡೆಯುತ್ತೆ ಅಂತ ಹೇಳಿ. ಜಸ್ಟ್ ವೆಯ್ಟ್ ಮಾಡ್ತಾ ಇರಿ. ಆ್ಯಂಡ್ ನಿಮ್ಗೇನೋ ಡೌಟ್ಸ್ ಇದೆ ಇದ್ರ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನನ್ನ ಲುಕ್ ಹೇಗಿದೆ ಅಂತ ಒಂದ್ಸಲ ಹೇಳಿ ಕಮೆಂಟಲ್ಲಿ.
ನಾನು ಅಂದ್ಕೊಂಡಿದ್ದೆ ಜಸ್ಟು ಪೋಸ್ ಕೊಟ್ಬಿಟ್ಟು ಹಾಗೆ ಬಂದ್ಬಿಡ್ಬೋದು ಅಂತ. ಅದಾದಮೇಲೆ ನನಗೆ ಗೊತ್ತಾಯಿತು ಡೈಲಾಗ್ ಶೀಟ್ ಇರುತ್ತೆ, ಪ್ರಾಡಕ್ಟ್ ಇರುತ್ತೆ, ಅದ್ರ ಪ್ರಕಾರ ನಾವು ಆ್ಯಕ್ಟ್ ಮಾಡ್ತಾ ಪ್ರಾಡಕ್ಟ್ ನೋಡ್ತಾ ಪ್ಲಸ್ ಪೋಸ್ ಕೊಡ್ತಾ ಎಕ್ಸ್ಪ್ರೆಷನ್ ಕೊಡ್ತಾ ಇದನ್ನು ಮಾಡಬೇಕಿತ್ತು ಅಂತ ಹೇಳಿ. ಸೊ ಬಿಂದು ನನಗೆ ಹೇಳ್ಕೊಡ್ತಿದ್ಲು ಯಾವ ಥರ ಮಾಡೋದು ಅಂತ ಹೇಳಿ. ಪಾಪ ಅವಳೇನು ಊಟನೇ ಮಾಡಿರಲಿಲ್ಲ. ಟೈಮ್ ಬಂದು already seven seven o'clock ಆಗ್ತಿತ್ತು ಅನಿಸುತ್ತೆ. Then ಅವರೆಲ್ಲ ಸೆಟಪ್ ಎಲ್ಲ ಮಾಡ್ಕೋತಾ ಇದ್ರು. His name is Pasha and ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ಸೊ ಅವರೇ ಕ್ಯಾಮ್ರಾಮ್ಯಾನ್ ಕೂಡ ಇಲ್ಲೆಲ್ಲ. ಅದೆಲ್ಲ ಆದ ತಕ್ಷಣ ಶೂಟ್ ಸ್ಟಾರ್ಟ್ ಆಯಿತು. ಆ್ಯಂಡ್ ನನಗೆ ಫಸ್ಟ್ ಟೈಮ್ ಈ ಥರದ್ದೊಂದು ಕ್ಯಾಮ್ರಾ ಫೇಸ್ ಮಾಡಿ ವಿತ್ ಡೈಲಾಗ್ ಎಕ್ಸ್ಪ್ರೆಷನ್ ಎಲ್ಲ ಮಾಡಿದ್ದು. It was very good experience ಅಂತ ಹೇಳ್ಬೋದು.
Niacinamide balances and soothes. Sorry, ಅಲ್ಲ, Niacinamide balances and soothes while aloe vera refreshes.
So finally ಶೂಟೆಲ್ಲ ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಿಕೊಟ್ರು, thanks to ಅವ್ರ ಟೀಮ್ಗೆ ಆ್ಯಕ್ಚುಲಿ. ಅದೆಲ್ಲ ಆದ ತಕ್ಷಣ ನಾನು ಸ್ವಲ್ಪ ಮನೆಗೆ ಬೇಕಾದ ತರಕಾರಿಗಳನ್ನೆಲ್ಲ ತಗೊಂಡು ಮನೆ ಕಡೆ ಬಂದಿದ್ದಾಯಿತು. ಆ್ಯಂಡ್ ಇವತ್ತು ಸ್ವಲ್ಪ ಬೇಗನೆ ಬಂದೆ ಅಂತ ಹೇಳ್ಬೋದು. ಅದೆಲ್ಲ ಮುಗಿಸ್ಕೊಂಡು ಆಟೋದಲ್ಲಿ ಬಂದು ಅಲ್ಲಿಂದ ಮತ್ತೆ ಬಸ್ ತೊಗೊಂಡು ಈ ಕಡೆ ಬಂದಿದ್ದಾಯಿತು. ನೆಕ್ಸ್ಟು ಮನೆಗೆ ಇವತ್ತು ಸೊಪ್ಪು ತೊಗೊಂಬಂದಿದ್ದೆ, ಸೊಪ್ಪು ಸಾರು ಅಥವಾ ಬಸ್ಸಾರು ಏನಾದ್ರು ಮಾಡೋಣ ಅಂತ ಹೇಳಿ. ಸೊ ಸೊಪ್ಪನ್ನೆಲ್ಲ ಸೈಡ್ಗೆ ಎತ್ತಿಟ್ಟು ನಾನು ಬಾಕ್ಸ್ ಎಲ್ಲ ತೊಳೆಯೋಕೆ ಹಾಕಿ ಸಿಂಕಿಗೆ ಡೈರೆಕ್ಟಾಗಿ. ನೆಕ್ಸ್ಟು ನಾನಿವತ್ತು ಬಸ್ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಫಸ್ಟಿಗೆ
ಸೊ ಇವತ್ತು ಬಂದು ತುಂಬ ದಿನಗಳಾದಮೇಲೆ ಬಸ್ಸಾಂಬ ಬಸ್ಸಾರು ಮಾಡ್ತಾ ಇರೋದು. ಆ್ಯಕ್ಚುಲಿ I think ಒಂದು ಒನ್ ಇಯರ್ ಆಗಿರ್ಬೋದು ಅನ್ಕೋತೀನಿ. ನಮ್ಮ ಮನೇಲಿ ನಾನು ಬಸ್ಸಾರೇ ಮಾಡ್ಕೊಂಡಿರಲಿಲ್ಲ. ಹಾಗೆ ಚಳಿಗಾಲ ಬೇರೆ ಆ್ಯಂಡ್ ನಾಲ್ಗೆಲ್ಲ ಏನೋ ರುಚಿ ಕೆಟ್ಟೋಗಿದೆ ನಂಗೆ ಆಚೆ ಎಲ್ಲ ಊಟ ಮಾಡಿ ಮಾಡಿ. ಸೊ ಅಂದ್ಕೊಂಡೆ ಇವತ್ತು ಬಸ್ಸಾರು ಮಾಡೋಣ ಅಂತ ಹೇಳಿ. ಸೊ ಹಾಗಾಗಿ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಥರ ಬೇಳೆನ ಮಿಕ್ಸ್ ಮಾಡಿಕೊಂಡು ದಂಟು ಸೊಪ್ಪನ್ನ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಸ್ವಲ್ಪ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಈರುಳ್ಳಿ ಕೂಡ ಇದೆ. ಸೊ ಇದನ್ನೆಲ್ಲ ಡೈರೆಕ್ಟ್ ವಿಸಲ್ ಒಂದು ಎರಡರಿಂದ ಮೂರು ವಿಸಲ್ ಹಾಗೆ ಕೂಗಿಸ್ಬಿಟ್ಟು ನೆಕ್ಸ್ಟು ನಾನು ಸ್ವಲ್ಪ ಪಲ್ಯಗೆ ಸೊಪ್ಪನ್ನ ಸಪ್ರೇಟಾಗಿ ತಗೊಂಡು ಸ ಪಲ್ಯ ಏನೋ ಪಲ್ಯ ಮಾಡ್ಕೋತೀನಿ. ಸೊ ಸಾಂಬಾರು ಹಾಗೆ ಮಾಡ್ತೀನಿ, ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಆ್ಯಂಡ್ ಇನ್ನು ಡಿನ್ನರ್ ಬೇರೆ ಪ್ರಿಪೇರ್ ಮಾಡ್ಬೇಕು ನಾನು, ಟೈಮ್ ತುಂಬ ಫಾಸ್ಟಾಗಿ ಓಡ್ತಿದೆ. ಇತ್ತೀಚೆಗೆ ಸ್ವಲ್ಪ ಬೇಗ ಬರ್ತಿದ್ದೀನಿ, ಮೊದಲಾಗಿದ್ರೆ ಬರೋದು ನೈನ್ ತರ್ಟಿ ಟೆನ್ ತರ್ಟಿ ಆಗ್ಬಿಡೋದು ಒಂದೊಂದ್ಸಲ ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ. ಸೊ ಇವಾಗ ಸ್ವಲ್ಪ ಫೈನ್ ಅಂತ ಅನ್ನಿಸ್ತಿದೆ. ಸೊ ಯಾ
ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಜಾಸ್ತಿನೇ ಬೆಂದಿದೆ ಅಂತ ಹೇಳ್ಬೋದು. ಅದಾದ ತಕ್ಷಣ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ, ಅಂದರೆ ಪಲ್ಯ ರೆಡಿ ಮಾಡ್ಕೋತಾ ಇದ್ದೀನಿ. ತೋರಿಸಿರೋ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಲೋ ಫ್ಲೇಮಲ್ಲಿ. ಇನ್ನೊಂದು ಕಡೆ ಖಾರ ರುಬ್ಕೋಬೇಕು, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಅದ್ರ ಜೊತೆಗೆ ಜೀರಿಗೆನ ಹಾಕ್ಕೊಂಡು ಮೆತ್ತಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸೊಪ್ಪು ಬೇಳೆ ಏನು ಬೇಯಿಸಿರ್ತೀವಲ್ಲ ಆ ನೀರು ಮಿಕ್ಕಿರುತ್ತೆ, ಆ ನೀರನ್ನ ಚೆಲ್ಲಬೇಡಿ. ಸೊ ಆ ನೀರನ್ನ ಸೂಪ್ ಥರನೂ ನೀವು ಕುಡಿಬೋದಾಗುತ್ತೆ ಆ್ಯಂಡ್ ಸಾಂಬಾರಿಗೂ ಕೂಡ ನೀರು ರೀತಿಯಲ್ಲಿ ಬಳಸ್ಕೋಬೋದಾಗುತ್ತೆ. ಸೊ ಆ ನೀರಿಗೆನೆ ನಾನು ನೇರವಾಗಿ ರುಬ್ಬಿರೋ ಮಿಶ್ರಣನ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಒಂದು ಎರಡು ಕುದಿ ಎರಡು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊತೀನಿ. ಸೊ ಅದಾದಮೇಲೆ ತುಂಬ ಟೇಸ್ಟಿಯಾಗಿ ಸಾಂಬಾರು ರೆಡಿ ಆಗಿತ್ತು. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾಳೆ ಲಂಚ್ ಬಾಕ್ಸ್ಗೆ ಇದೇ ಆಗಿರುತ್ತೆ.
ಸೊ ಡಿನ್ನರ್ಗೆ ಅಂತ ಬಂದು ಆಚೆಯಿಂದನೇ ಆರ್ಡ್ರ್ ಮಾಡ್ಕೊಂಡಿದ್ದೆ. ನಾಳೆಗೆ ಯಾವ ಅಡುಗೆ ಬೇಕು ಅಂತೆಲ್ಲ ರೆಡಿ ಮಾಡ್ತೀನಿ, ಬಟ್ ಇನ್ನೊಂದು ಇವಾಗ ಡಿನ್ನರ್ ಊಟ ಮಾಡೋಕ್ಕೆ ಏನು ಬೇಕು ಅಂತ ಅಡುಗೆ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ನಂಗೆ ನಿಜವಾಗ್ಲೂ ಇರೋದಿಲ್ಲ. ಸೊ ಅದಕ್ಕೆ ಪನ್ನೀರ್ ರೋಲ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಅದು ನಾಳೆಗೆ ಬಸ್ ಸಾಂಬಾರೆಲ್ಲ ರೆಡಿ ಆಯಿತು. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. I hope ನೀವು ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ. ಆ್ಯಂಡ್ ವಿಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ thank you thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆ್ಯಂಡ್ ಮರಿಬೇಡಿ, ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ಆಯಿತಾ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, see you.